ನಮಸ್ಕಾರ, ನಾನು SMARTSHOP company distributor. ಇಲ್ಲಿ ಗದಗ ರೋಡ್ ಹತ್ರ ನಮ್ಮ ಕಂಪ್ನಿ ಪ್ರಾಡಕ್ಟ್ಸ್ ಕೊಟ್ಟಿದ್ದು ಯೂಸು ಮಾಡಿದ್ದಾರೆ. ನಿಮ್ಗೆ ನಮಸ್ಕಾರ ರೀ. ನಿಮ್ಮ ಹೆಸರೇನಾರ?
ನಮಸ್ಕಾರ ಸರ. ಗಿರಿಯಪ್ಪ ಕೂಡ ಕುರುವತ್ತಿಗೌಡ್ರಿ.
ಯಾವ ಊರಿನಾರ?
ಹುಲ್ಲೂರು ರೀ, ರೋಣ ತಾಲೂಕು ರೀ.
ಹೌದ್ರಣ್ಣ. ಇದು ನೋಡಿ ತೊಗೊಂಡಿದ್ರಲ್ಲ, ಎದ್ರ ಸಂಬಂಧ ತೊಗೊಂಡಿದ್ರಿ ನೋಡಿ ಜ್ಯೂಸ್ ನೀವು?
ನಾನು ಕೈ ಕಾಲು ನೋವು ಆಗೋದಕ್ಕೆ ರೀ, ಸುಸ್ತಾಗೋದಕ್ಕೆ ತೊಗೊಂಡಿದ್ದೇನೆ ರೀ.
ಹಾಂ ಅಣ್ಣ.
ಈಗ ತೊಗೊಂಡು ಎರಡು ತಿಂಗಳಾಯ್ತು ರೀ. ಎರಡು ಬಾಟ್ಲಿ ಮುಗಿದವ್ರಿ.
ಹಾಂ ಹಾಂ, ಏನೇ ಕಡಿಮೆ ಆಗೈತೆ ಅಣ್ಣ ಈಗ?
ನನಗೆ ನನಗೆ ಹಸಿವು ಆಗ್ತೈತೆ ರೀ. ಕೈ ಕಾಲು ನೋವು ಇದ್ದಿದ್ದು ಕಡಿಮೆ ಆಗೈತೆ ರೀ.
ಹಾಂ ಹಾಂ ಅಣ್ಣ.
ನನಗೆಲ್ಲ ಚಲೋ ಅನಿಸೈತೆ ರೀ.
ಚಲೋ ಅನ್ಸೈತೆ ಅಣ್ಣ. ಇದ್ರ ಬಗ್ಗೆ ಇದ್ರ ಬಗ್ಗೆ ಜನಕ್ಕೆ ಏನಂತ ಹೇಳ್ಬೋದು ನೀವು?
ಹ್ಞೂ ರೀ. ನಿಮಗೂ ಕೈ ಕಾಲು ನೋವು ಇದ್ರೆ, ನಿಮಗೆ ಹಸಿವು ಆಗಲಿಲ್ಲ ಅಂತಂದ್ರೆ, ಆಯಾಸ ಆಗಲಿಲ್ಲ, ಆಯಾಸ ಆಕ್ಕಿತ್ತಂದ್ರೆ ಇಂಥ ಬಾಟ್ಲಿ ತೊಗೊಳ್ರಿ, ನಿಮಗೂ ಉಪಯೋಗ ಆಗುತ್ತೆ, ನೀವು ಹೆಲ್ದಿಯಾಗಿ ಕೆಲಸ ಮಾಡೋಕೆ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು ರೀ. ಹ್ಞೂ
ಹೇಳ್ಬೋದ್ರಣ್ಣ ಈಗ. ಓಕೆ, ಇದು ಯಾ- ನೀವು ಇದು ನಿಮ್ಗೆ ಚಲೋ ಆರಾಮಾಗೈತಲ್ರಿ? ಇದು ಇದು ಯಾರಿಗಾರು ಕೊಡ್ಸಿರಿ ನಿಮ್ಮ ಮನೆ ಕಡೆ ಎಲ್ಲ?
ಆರಾಮಾಗೈತೆ ರೀ. ಹಾಂ, ಕೊಡ್ಸೀನಿ ರೀ. ನಮ್ಮ ಮನೆ ಸುತ್ತಮುತ್ತಲು ಇದ್ದವರಿಗೆ ಒಂದು ಐದಾರು ಮಂದಿ ಕೊಡ್ಸೀನಿ ರೀ.
ಕೊಡ್ಸಿರಣ್ಣ ಈಗ.
ಹ್ಞೂ ರೀ.
ಅವರು ಯೂಸ್ ಮಾಡತ್ತಾರೆ?
ಅವರು ಯೂಸ್ ಮಾಡ್ತಾರೆ.
ಹಾಂ ಅಣ್ಣ. ನೋಡಿ ಫ್ರೆಂಡ್ಸ್, ಅಣ್ಣಾರು ಯೂಸ್ ಮಾಡಿದ್ ನೋಡಿ, ಎರಡು ಎರಡು ಮಂತ್ ಯೂಸ್ ಮಾಡಿದಾರೆ, ಬೆಸ್ಟ್ ರಿಸಲ್ಟ್ ಕೂಡ ಸಿಕ್ಕತಿ. ಅಣ್ಣಾರು ಏನು ಮಾಡ್ತಿದ್ರೆ, ಮೂರನೇ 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 ತಿಂಗಳು ಮೂರನೇ ತಿಂಗಳು ನೋಡಿ ಕೂಡ ಯೂಸ್ ಮಾಡ್ತಿದಾರೆ. ಪ್ರತಿಯೊಬ್ಬರು ನೋಡಿ ಯೂಸ್ ಮಾಡ್ರಿ, best result. Thank you.
Thank you sir.